ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರ ಯಕ್ಷಾಭಿಮಾನಿ ಬಳಗದಿಂದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ವಜಾಕ್ಕೆ ಆಗ್ರಹಿಸಿ ಪ್ರತಿಭಟನೆ, ರಾಜ್ಯಪಾಲರಿಗೆ ಮನವಿ. ಸುದ್ದಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ.
ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಯಕ್ಷಗಾನ ಕಲಾವಿದರನ್ನು ಅವಮಾನಗೊಳಿಸಿದ ಪುರುಷೋತ್ತಮನಿಗೆ.
ನಲವತ್ತೈದು ವರ್ಷಗಳ ಸುದೀರ್ಘ ನನ್ನ ಯಕ್ಷಗಾನ ತಿರುಗಾಟದಲ್ಲಿ ಕಾಣದಿರುವ ಯಕ್ಷಗಾನ ಕಲಾವಿದರು ಸಲಿಂಗಕಾಮಿಗಳು ಎನ್ನುವ ಸಂಗತಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಿಳಿಮಲೆಯವರಿಗೆ ಕಂಡಿರುವುದಾದರೂ ಎಲ್ಲಿ ಎಂದು ಹಿರಿಯ ಯಕ್ಷಗಾನ ಕಲಾವಿದ ಸಂಪಾ ಲಕ್ಷ್ಮೀನಾರಾಯಣ ಪ್ರಶ್ನಿಸಿದರು. ಗುರುವಾರ ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಯಕ್ಷಗಾನ ಅಭಿಮಾನಿಗಳ ಬಳಗದಿಂದ ಯಕ್ಷಗಾನ ಕಲಾವಿದರನ್ನು ಅವಹೇಳನ ಮಾಡಿದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆಯವರನ್ನು ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸುವುದಕ್ಕೆ ಆಗ್ರಹಿಸಿ ನಡೆಸಿದ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು. ಇಂಥ ಹೇಳಿಕೆ ನೀಡಿರುವ ಅವರು ಕ್ಷಮೆಗೆ ಅರ್ಹರಲ್ಲ, ಬಂಧನಕ್ಕೆ ಯೋಗ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈಗಾಗಲೇ ಎರಡು ಮೂರು ದಿವಸದಿಂದ ಜಾಲತಾಣಗಳಲ್ಲಿ ತುಂಬ ಹರಿದಾಡ್ತಾ ಇರುವಂಥ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ ಬಿಳಿಮಲೆಯವರು ಯಕ್ಷಗಾನ ಕಲಾವಿದರ ಬಗ್ಗೆ ತೀರಾ ಅಸಂಬದ್ಧವಾಗಿ ಹೇಳಿದ್ದಾರೆ ಅಂತ ನಾವು ಕೇಳ್ತಾ ಇದ್ದೇವೆ. ನಾನು ಈಗ ಸಾಧಾರಣ ಸಾಧಾರಣ ಎಪ್ಪತ್ತಾರನೇ ಇಸ್ವಿಯಿಂದ ನಾನು ಇದೇ ರಂಗದಲ್ಲಿದ್ದವನು, ವೃತ್ತಿ ಮೇಳದಲ್ಲಿದ್ದವನು. ಸುಮಾರು ನಲವತ್ತೈದರ ಮೇಲೆ ನಲವತ್ತೈದು ವರ್ಷದ ಮೇಲಾಯಿತು ನಾನು ಇದೇ ಇದರಲ್ಲಿ. ನನ್ನ ಗಮನಕ್ಕೆ ಬಂದಾಗ ಯಾವ ಯಾವುದೇ ರೀತಿಯಲ್ಲಿ ಈ ಸಲಿಂಗ ಕಾಮಿಗಳನ್ನು ನಾವು ಯಕ್ಷಗಾನ ಕಲಾವಿದರನ್ನು ನಾವು ನೋಡಲಿಲ್ಲ, ಬೇರೆ ವಿಭಾಗದಲ್ಲೂ ನನಗೆ ಗೊತ್ತಿಲ್ಲ. ಹಾಗಾಗಿ ಈ ರೀತಿಯ ಅಸಂಬದ್ಧ ಹೇಳಿಕೆಯನ್ನು ಕೊಡುವಂಥ ಈ ಪುರುಷೋತ್ತಮ ಬಿಳಿಮಲೆಯನ್ನು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದಿಂದ ಖಂಡಿತ ವಜಾಗೊಳಿಸಿ ಅವರನ್ನು ತಕ್ಷಣ ಬಂಧಿಸಿ ವಿಚಾರಣೆಗೊಳಪಡಿಸಬೇಕು. ಅವರು ಯಾವುದೇ ರೀತಿಯಲ್ಲೂ ಕ್ಷಮಾರ್ಹರಲ್ಲ ನನ್ನ ದೃಷ್ಟಿಯಲ್ಲಿ. ಯಕ್ಷಗಾನ ಕಲಾವಿದರಿಗೆ ಮಾಡಿದ ದೊಡ್ಡ ಅಪಮಾನ. ತಕ್ಷಣ ಅವರು ಕ್ಷಮೆ ಕೇಳೋದಕ್ಕಿಂತನೂ ಅವ್ರನ್ನ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಿ ಅವ್ರನ್ನ ಬಂಧಿಸಬೇಕು ಅಂತ ಕೇಳ್ಕೊಳ್ತೇನೆ.
ಯಕ್ಷ ಪ್ರಸಂಗಕರ್ತ ರಮೇಶ್ ಹೆಗಡೆ ಗುಂಡುಮನೆ ಮಾತನಾಡಿ, ಪುರುಷೋತ್ತಮ್ ಬಿಳಿಮಲೆಯವರ ಹೇಳಿಕೆ ಕೇವಲ ಕಲಾವಿದರಿಗೆ ಮಾತ್ರವಲ್ಲ, ಕನ್ನಡದ ಶುದ್ಧ ಕಲೆಗೆ ಮಾಡಿದ ಅಪಚಾರ. ಸಂಸ್ಕಾರಯುತ ಕಲೆ ಎಂದೇ ಗುರುತಿಸಿಕೊಂಡ ಯಕ್ಷಗಾನ ಕಲೆಯಲ್ಲಿ ಕಲಾವಿದರು ರಂಗದಲ್ಲಿ ಕೇವಲ ವ್ಯಕ್ತಿಯಾಗುವುದಕ್ಕಿಂತ ಪಾತ್ರದೊಳಗಿನ ಶಕ್ತಿಯಾಗಿ ಗುರುತಿಸಿಕೊಂಡಿರುವುದನ್ನು ಗಮನಿಸುತ್ತೇವೆ. ವಿಶೇಷವಾಗಿ ಆರಾಧನೆಯ ಕಲೆಯಾಗಿ ರೂಪುಗೊಂಡು ಆರುನೂರು ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಹೊಂದಿರುವ ಯಕ್ಷಗಾನ ಕಲಾವಿದರನ್ನು ಅವಹೇಳನ ಮಾಡುವುದರಿಂದ ಕನ್ನಡದ ಸಂಸ್ಕೃತಿಗೆ ಅವಹೇಳನ ಮಾಡಿದಂತಾಗಿದೆ. ತಮ್ಮ ಸ್ಥಾನದಿಂದ ಯಾವ ಪ್ರಗತಿ ತೋರಿಸಲಾಗದ ಬಿಳಿಮಲೆ ವಿವಾದದ ಹೇಳಿಕೆಯಿಂದ ಪ್ರಚಾರ ಪಡೆಯುವ ಹುಚ್ಚಿಗೆ ಬಿದ್ದಿರುವುದು ನಿಜಕ್ಕೂ ವಿಪರ್ಯಾಸ ಎಂದು ಹೇಳಿದರು. ಯಕ್ಷಗಾನ ಕಲಾವಿದ ಶ್ರೀಧರ್ ಭಟ್ ಗೀಜಗಾರು ಮಾತನಾಡಿ, ಕನ್ನಡವನ್ನು ಆರಾಧಿಸುವ ಯಕ್ಷಗಾನ ಕಲಾವಿದರನ್ನು ಮಾನಸಿಕವಾಗಿ ಕುಗ್ಗಿಸುವ ಬಿಳಿಮಲೆಯವರ ಹೇಳಿಕೆ ಕ್ಷಮೆಗೆ ಅರ್ಹವಲ್ಲ, ಬದಲಾಗಿ ಅವರನ್ನು ಸ್ಥಾನದಿಂದ ವಜಾಗೊಳಿಸಿ ಬಂಧಿಸಬೇಕು ಎಂದು ಹೇಳಿದರು. ಯಕ್ಷಗಾನ ಅಭಿಮಾನಿ ಗಣೇಶ್ ಪ್ರಸಾದ್, ಪತ್ರಕರ್ತ ಹಿತಕರ ಜೈನ್ ಮಾತನಾಡಿದರು. ಹಿರಿಯ ಸಂಘಟಕರಾದ ಸತ್ಯನಾರಾಯಣ ಭಟ್ ಶುಂಠಿ, ಸಂಘಟಕರಾದ ವಿಜಯ್ ಹೆಗಡೆ, ಪ್ರಶಾಂತ್ ಹೆಗಡೆ, ಚಂದ್ರಮೋಹನ್ ಭಟ್, ರಾಘವೇಂದ್ರ ಬೆಳೆಯೂರು, ಕಲಾವಿದರಾದ ಶಿವಾನಂದ್ ಭಟ್ ಗೀಜಗಾರು, ದತ್ತಾತ್ರೇಯ ಹೆಗಡೆ ಮಡಸೂರು, ಗಣೇಶ್, ಪ್ರಸನ್ನ, ಸುಪ್ರತೀಕ್ ಭಟ್, ಕುಮಾರ್, ಮಂಜುನಾಥ್ ಗುಡ್ಡೆದಿಂಬ, ಸೃಜನ್ ಶ್ರೀಧರ ಹೆಗಡೆ ಹಾಗೂ ಯಕ್ಷ ಅಭಿಮಾನಿಗಳಾದ ಸಂತೋಷ್ ಶೇಟ್, ಸಂತೋಷ್, ಮೈತ್ರಿ ಪಾಟೀಲ್, ಪ್ರಶಾಂತ್, ಮಹೇಶ್, ಸತೀಶ್ ಮೊಗವೀರ, ಮಧುರಾ ಶಿವಾನಂದ್, ದೇವೇಂದ್ರಪ್ಪ, ಪ್ರದೀಪ್ ಆಚಾರ್ ಮತ್ತಿತರರು ಹಾಜರಿದ್ದರು. ನಂತರ ಯಕ್ಷಗಾನ ಅಭಿಮಾನಿಗಳ ಬಳಗದಿಂದ ಬಿಳಿಮಲೆ ಅವರ ವಜಾಕ್ಕೆ ಆಗ್ರಹಿಸಿ ಉಪ ವಿಭಾಗಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ನೀಡಲಾಯಿತು.
ಆತ್ಮೀಯರೇ, ಯಕ್ಷಗಾನ ಕಲಾವಿದರು, ಯಕ್ಷಗಾನ ಅಭಿಮಾನಿಗಳು ಹೀಗೊಂದು ಸಂದರ್ಭದಲ್ಲಿ ಒಟ್ಟಾಗಿ ತಮ್ಮ ಪ್ರತಿಭಟನೆಯ ಧ್ವನಿಯನ್ನ ಏರಿಸಬೇಕಾದಂತಹ ಅನಿವಾರ್ಯತೆ ಬರ್ತದೆ ಎನ್ನುವಂಥದ್ದನ್ನ ಎಂದೂ ಕೂಡ ಯಕ್ಷಗಾನ ಕಲಾವಿದರು ಅಥವಾ ಅದರ ಅವಲಂಬಿತವಾಗಿರ್ತಕ್ಕಂತಹ ಯಾವ ಯಕ್ಷಗಾನ ಅಭಿಮಾನಿಗಳಿದ್ದಾರೆ ಅವರು ಕನಸು ಮನಸ್ಸಲ್ಲೂ ಯೋಚನೆ ಮಾಡಿರಲಿಲ್ಲ. ಆದರೆ ಕನ್ನಡದ ಶ್ರೀಮಂತ ಕಲೆ ಮಾತ್ರ ಅಲ್ಲ, ಕನ್ನಡ ಭಾಷೆಗೆ ಅದನ್ನ ಶ್ರೀಮಂತವಾಗಿಸುವುದಕ್ಕೆ ಬೇಕಾದಂತಹ ರೀತಿಯಲ್ಲಿ ತಮ್ಮ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂತಹ ಯಕ್ಷಗಾನ ಕಲಾವಿದರು ಅವರ ಕುರಿತಾದಂತಹ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದರ ಅಧ್ಯಕ್ಷರಾದಂತಹ ಪುರುಷೋತ್ತಮ್ ಬಿಳಿಮಲೆ ಅವರು ನೀಡಿರುವಂತಹ ಹೇಳಿಕೆ ಅತ್ಯಂತ ಅಪಸ್ವಯವಾದಂಥದ್ದು. ಅದಲ್ಲ ಅಂತಾದ್ರೆ ಅವರು ಕೂಡ ಯಕ್ಷಗಾನದ ಮೂಲದವರೇ. ಅಂತಹ ವ್ಯಕ್ತಿ ಯಕ್ಷಗಾನದ ಕುರಿತಾಗಿ ಅಥವಾ ಯಕ್ಷಗಾನದ ಕಲಾವಿದರ ಕುರಿತಾಗಿ ಮಾತನ್ನ ಆಡಬೇಕಿದ್ರೆ ಇದು ಕನ್ನಡ ಭಾಷೆಗೆ ಕರ್ನಾಟಕದ ಒಂದು ವಿಶಿಷ್ಟ ಕಲೆಯಾಗಿ ಶ್ರೀಮಂತಿಕೆಯನ್ನು ಬಿಂಬಿಸುವ ಮಾತುಗಳನ್ನು ಆಡಬೇಕಾಗಿತ್ತು. ಅದರ ಬದಲಾಗಿ ಕಲಾವಿದರ ಮನಸ್ಥಿತಿಯನ್ನು ಕುಗ್ಗಿಸುವಂತಹ ಮಾತನಾಡಿದ್ದಾರೆ. ಎಷ್ಟು ವಿಪರ್ಯಾಸ ಅಂತಂದ್ರೆ, ಕೇವಲ ಅವರ ಆಡಿದ ಮಾತು ಯಾವುದೋ ಕಲಾವಿದರಿಗೆ ಮಾತ್ರ ಅಲ್ಲ, ಅದು ಯಕ್ಷಗಾನ ಕಲೆಗೆ ಮಾಡಿದಂತಹ ಅಪಮಾನ, ಅವಮಾನ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಬ್ಬ ಯಕ್ಷಗಾನ ಕಲಾವಿದ ಯಾರೋ ತಪ್ಪು ಮಾಡಿದ್ರೆ ಅಥವಾ ಅದು ಅಧಿಕೃತವಾಗಿ ಇವರಿಗೆ ಗೊತ್ತಿದ್ರೆ ಇಂಥವನು ಅಂತ ಹೇಳ್ಬೋದಿತ್ತು. ಅದು ವ್ಯಕ್ತಿಗತವಾಗಿರ್ತಕ್ಕಂತಹ ವಿಷಯ, ಅಂಥವರ ಹೆಸರನ್ನ ಹೇಳಬೇಕಾಗಿತ್ತು. ಅದನ್ನ ಹೊರತುಪಡಿಸಿ ಯಕ್ಷಗಾನ ಕಲಾವಿದರ ಬಹುತೇಕರು ಸಲಿಂಗ ಕಾಮಿಗಳು ಅಂತ ಹೇಳುವಂತಹ ಮಾತನ್ನು ಹೇಳುವಾಗ ಅದು ಕೇವಲ ಯಕ್ಷಗಾನ ಕಲಾವಿದ ಯಾರೋ ಒಬ್ಬನ ವಿಷಯ ಬರೋದಿಲ್ಲ, ಯಕ್ಷಗಾನ ಕಲಾವಿದರಿಗೆ ಬರುತ್ತದೆ, ಯಕ್ಷಗಾನ ಕಲಾ ಕುಟುಂಬಗಳಿಗೆ ಬರುತ್ತೆ. ಅವರನ್ನ ಅತ್ಯಂತ ಪ್ರೀತಿಯಿಂದ ಹಚ್ಚಿಕೊಂಡಂತಹ ಸಹೃದಯರಿಗೆ ಕೂಡ ಈ ಕಳಂಕ ಬರ್ತದೆ. ಇದನ್ನ ಅವರು ಗಮನಿಸಬೇಕಾಗಿತ್ತು. ಅದನ್ನ ಗಮನಿಸದೆ ಅವರು ಮಾತನಾಡಿದ್ದಾರೆ. ಎಷ್ಟು ವಿಪರ್ಯಾಸ ಅಂತಂದ್ರೆ, ಅನೇಕರಿಗೆ ತಾವಿರುವ ಸ್ಥಾನದಲ್ಲಿ ಅಭಿವೃದ್ಧಿ ಅಥವಾ ಅದಕ್ಕೊಂದು ಪ್ರಗತಿ ಇತ್ಯಾದಿ ವಿಷಯವನ್ನ ತೋರಿಸಲಾಗದೇ ಇದ್ದಂತ ಸಂದರ್ಭದಲ್ಲಿ ಒಂದು ಪ್ರಚಾರ ಬೇಕು. ಆ ಪ್ರಚಾರ ಹೇಗೆ ಅಂತಂದ್ರೆ ವಿವಾದಾತ್ಮಕವಾದಂತಹ ವಿಷಯಗಳನ್ನ ಬಿತ್ತರಿಸಿ ಅದನ್ನು ಹೇಳಿ ಪ್ರಚಾರ ಪಡಿತಕ್ಕಂತಹ ವ್ಯವಸ್ಥೆ. ಇದು ನೀವು ಎಲ್ಲ ಕ್ಷೇತ್ರದಲ್ಲೂ ಇದೆ, ರಾಜಕೀಯ ಕ್ಷೇತ್ರದಲ್ಲೂ ಇದೆ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿದೆ. ಇವತ್ತು ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹೇಳಿಕೆ ಕೊಟ್ಟು ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು ಅದನ್ನ ತಾವು ನೋಡ್ಕೊಂಡಿದ್ದಾರೆ. ಕನ್ನಡದ ಕಲೆಗೆ ತಮ್ಮ ಶ್ರೀಮಂತಿಕೆಯನ್ನ ಕೊಟ್ಟಂತಹ, ಭಾಷೆಗೆ ಶ್ರೀಮಂತಿಕೆಯನ್ನ ಕೊಟ್ಟಂತಹ ಯಕ್ಷಗಾನಕ್ಕೆ ಅವರ ಕೊಡುಗೆ ಏನು ಎನ್ನುವಂಥದ್ದು ಪ್ರಶ್ನಾರ್ಹ. ಏನೂ ಮಾಡಲಿಲ್ಲ. ಇನ್ನು ಕನ್ನಡ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಗೆ ಏನ್ ಮಾಡಿದ್ದಾರೆ ಗೊತ್ತಿಲ್ಲ, ಇವತ್ತಿನವರೆಗೆ ಗೊತ್ತಿಲ್ಲ. ಬಹುತೇಕ ನನ್ನ ಭಾವನೆ ಇಲ್ಲಿರುವ ತೊಂಬತ್ತೊಂಬತ್ತು ಜನರಿಗೆ ಅವರು ಪ್ರಾಧಿಕಾರದ ಅಧ್ಯಕ್ಷರು ಹೇಳದೆ ಗೊತ್ತಿಲ್ಲ, ಅವ್ರ ಹೆಸರೇ ಗೊತ್ತಿಲ್ಲ. ಅಂದ್ರೆ ಅವ್ರು ಏನೂ ಮಾಡಲಿಲ್ಲ ಅಂತ ಅರ್ಥ, ಏನೂ ಮಾಡಿಲ್ಲ ಅಂತ ಅರ್ಥ. ಹಾಗಿದ್ದವರು ಇಂತಹ ಒಂದು ಹೇಳಿಕೆಯನ್ನ ನೀಡುವ ಮುಖೇನ ಪ್ರಚಾರವನ್ನ ಪಡೆಯುವಂತಹ ಉದ್ದೇಶದಿಂದ ಕಲಾವಿದರನ್ನ ಅವಮಾನ ಮಾಡಿದ್ದಾರೆ, ಕಲೆಯನ್ನ ಅವಮಾನ ಮಾಡಿದ್ದಾರೆ. ಇದನ್ನ ಇಡೀ ಯಕ್ಷಗಾನದ ಕಲಾವಿದರು, ಸಂಘಟಕರು, ಅಭಿಮಾನಿಗಳು ಮತ್ತು ಕುಟುಂಬ ಒಕ್ಕುಲರಾಗಿ ಖಂಡಿಸ್ತದೆ. ಆ ಕಣ್ ಖಂಡನೆಯ ಪ್ರತೀಕವಾಗಿ ಇವತ್ತು ಇಲ್ಲಿ ಈ ಒಂದು ಪ್ರತಿಭಟನಾ ಸಭೆ. ಆ ಮೂಲಕ ನಾವು ಅವರನ್ನ, ಯಾಕಂದ್ರೆ ಯಾರು ಅನಗತ್ಯವಾದಂತಹ ವಿವಾದವನ್ನ ಮಾತ್ರವಲ್ಲ, ಒಂದು ಆ ಉತ್ತಮ ಸಂಸ್ಕಾರ ಇರ್ತಕ್ಕಂತಹ ಕಲೆಯನ್ನ ಅವಮಾನ ಮಾಡ್ತಾರೋ ಅವರು ಉನ್ನತ ಸ್ಥಾನದಲ್ಲಿ ಇರಲಿಕ್ಕೆ ಅದು ಲಾಯಕಲ್ಲ. ಯಕ್ಷಗಾನ ಅದು ಅನೇಕರ ಬದುಕಿಗೆ ಸಂಸ್ಕಾರವನ್ನು ಕೊಟ್ಟಿದೆ ಮಾತ್ರ ಅಲ್ಲ, ಸಾವಿರದ ಇನ್ನೂರು ವರ್ಷ ಅಂತಾರೆ, ಆರ್ನೂರ ಐವತ್ತು ವರ್ಷಗಳ ಒಂದು ಪಕ್ಕ ಇತಿಹಾಸ ಅಂತ ನಮ್ಮ ಕಣ್ಮುಂದೆ ಇದೆ ಯಕ್ಷಗಾನ. ಅಲ್ಲಿಂದ ಬೆಳ್ಕೊಂಡು ಬಂದಿರತಕ್ಕಂತಹ ಪರಂಪರೆ. ಅದರ ಜೊತೆಗೆ ನೀವೆಲ್ಲ ಯಾವ ಮೇಳದ ಒಂದು ಪೂರ್ವಪರವನ್ನ ಗಮನಿಸಿ, ಅದು ದೇವಾಲಯದ ಅಂಗಳದಲ್ಲೇ ಆರಂಭ ಆಗಿರ್ತಕ್ಕಂಥದ್ದು. ಎಲ್ಲದೂ ಅಲ್ಲಿಯ ಧಾರ್ಮಿಕ ತಳಹದಿಯನ್ನ ಉಳ್ಳಂತಹ ಒಂದು ವ್ಯವಸ್ಥೆ. ಗಮನಿಸುವ ಅವರು ಆ ಕ್ಷಣಕ್ಕೆ ಕೇವಲ ಅವನ ವ್ಯಕ್ತಿಯಾಗಿ ಗಮನಿಸಿಲ್ಲ, ಅವನು ಮಾಡಿದ ಪಾತ್ರ ಅದು ದೇವಿಯಾಗಿ ಅವನನ್ನ ಗಮನಿಸಿದ್ದಾರೆ. ಅಂದ್ರೆ ಅಷ್ಟು ದೊಡ್ಡ ಜವಾಬ್ದಾರಿ ಆ ಕಲಾವಿದನಿಗೆ ಇರುತ್ತದೆ ಅಂತ. ಅವನು ಅವನ ಹಿಂದೆ ಆ ಸಂಸ್ಕಾರ ಇದ್ರೆ ಮಾತ್ರ ಅವನು ಪ್ರೇಕ್ಷಕರನ್ನ ಅಥವಾ ಅಭಿಮಾನಿಗಳನ್ನ ಸೆಳೆಲಿಕ್ಕೆ ಸಾಧ್ಯ. ಯಾರೋ ಒಬ್ಬ ಸುಮ್ಮ ಸುಮ್ಮನೆ ಬಂದು ವೇಷ ಹಾಕಿದ ತಕ್ಷಣ ಅವನು ಯಕ್ಷಗಾನ ಕಲಾವಿದ ಆಗೋದಿಲ್ಲ. ಹಾಗಾಗಿ ಅಂತಹ ಒಂದು ಪ್ರಯತ್ನ, ಅದರ ಹಿಂದಿರ್ತಕ್ಕಂತಹ ಅವನ ಆ ಆರಾಧನೆಯ ಮನಸ್ಥಿತಿ ಅವನನ್ನ ಒಂದು ಉತ್ತಮ ಕಲಾವಿದನಾಗಿ ಮಾಡುತ್ತೆ. ಅಂತಹ ಕಲಾವಿದರಿಗೆ ಇಂತಹ ಮಾತುಗಳು ಏನ್ ಏನನ್ನ ಆ ಸಮಾಜದಲ್ಲಿ ಆ ಕಲಾವಿದರನ್ನು ಗುರುತಿಸುವ ರೀತಿ ಹೇಗಾಗ್ಬೋದು? ಹಾಗಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಇರೋರು ಯಾರೂ ಕೂಡ ಹೇಳಬಾರ್ದು, ಅದರಲ್ಲಿಯೂ ಜವಾಬ್ದಾರಿ ಸ್ಥಾನದಲ್ಲಿರುವವರು ಇಂತಹ ಹೇಳಿಕೆಯನ್ನ ಕೊಂಡಿರ್ ಕೊಟ್ಟಿರೋ ಅಂಥದ್ದು ಅದು ಖಂಡನಾರ್ಹ. ಹಾಗಾಗಿ ಅದನ್ನ ಖಂಡಿಸುತ್ತಾ ಅವರು ಆ ಸ್ಥಾನದಿಂದ, ಯಾಕಂತಂದ್ರೆ ಅವರು ಹೇಳಿದ್ದಾರೆ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ಆ, ಯೋಗ್ಯವಲ್ಲ, ಹಾಗಾಗಿ ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಸಾಗರ ಈ ಪ್ರಾಂತ್ಯದ ಯಕ್ಷಗಾನ ಎಲ್ಲ ಕಲಾವಿದರ ಪರವಾಗಿ, ಎಲ್ಲ ಸಂಘಟಕರ ಪರವಾಗಿ, ಎಲ್ಲ ಯಕ್ಷಗಾನದ ಅಭಿಮಾನಿಗಳ ಪರವಾಗಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಒತ್ತಾಯಿಸ್ತಾ ಇದ್ದೇನೆ. ಯಕ್ಷಗಾನಂ ಗೆಲ್ಲಿ.
ಶುದ್ಧ ಯಕ್ಷಗಾನ, ಕನ್ನಡದಲ್ಲಿ ಯಕ್ಷಗಾನವನ್ನು ನಡೆಸಿಕೊಡುವಂಥ ನಮ್ಮಂಥ ಯಕ್ಷಗಾನ ಕಲಾವಿದರ ಬಗ್ಗೆ ಅಪಸವ್ಯದ ಮಾತುಗಳನ್ನು ಆಡುವಂಥ ಇವನನ್ನು ತಕ್ಷಣದಿಂದಲೇ, ಇವನನ್ನ ಅಂತ ನಾನು ಏಕವಚನದಲ್ಲೇ ಸಂಬೋಧಿಸ್ತೇನೆ. ಕಾರಣ ಅಂದರೆ ನಮ್ಮ ಯಕ್ಷಗಾನದಂಥ ಕಲೆಯನ್ನು ಅಗೌರವಿಸಿರುವಂಥ ಇವನನ್ನು ಇವನನ್ನು ಅಂತ ಹೇಳಬೇಕೆ ಹೊರತು ಗೌರವ ಬಹುವಚನ ಕೊಟ್ಟು ಮಾತಾಡಬಾರ್ದು ಅಂತ ನನ್ನ ಮನ ಮನಸ್ಸಿನ ಅನಿಸಿಕೆ. ಹಾಗೂ ನಾವು ಯಕ್ಷಗಾನ ಕಲಾವಿದರು ನಮ್ಮ ಸಮೀಪದ ಗುಂಡುಬಾಳದಲ್ಲಿ, ಹೊನ್ನಾವರ ತಾಲೂಕಿನ ಗುಂಡುಬಾಳದಲ್ಲಿ ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇರುವಂಥ ಯಕ್ಷಗಾನ ಕಲೆ. ಈ ಕಲೆಯಲ್ಲಿ ಕನ್ನಡವನ್ನೇ ನಾವು ಆರಾಧಿಸುವವರು, ಅದನ್ನು ಬಿಟ್ಟು ಬೇರೆ ಭಾಷೆ ಮಾತನಾಡುವವರಲ್ಲ. ಇಡೀ ನಮ್ಮ ಯಕ್ಷಗಾನ ಜಗತ್ತಿನಲ್ಲಿ ಎಲ್ಲರೂ ಕನ್ನಡದಲ್ಲೇ ಮಾತನಾಡ್ತಾರೆ. ಸಣ್ಣ ಬಾಲಕರು, ಈಗ ಕಲಿಯುತ್ತಿರುವಂಥ ಬಾಲಕರಿಂದ ಹಿಡಿದು ವೃದ್ಧಾಪ್ಯದವರು ಕೂಡ ಯಾರೂ ಕೂಡ ಕನ್ನಡ ಬಿಟ್ಟು ಮಾತನಾಡುವುದಿಲ್ಲ. ಅಂಥ ಕನ್ನಡ ಪ್ರಾಧಿಕಾರಕ್ಕೆ ಇವನನ್ನು ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ತಕ್ಷಣದಲ್ಲೇ ಇವನನ್ನು ಅಧ್ಯಕ್ಷ ಸ್ಥಾನದಿಂದ ಕಿತ್ತು ಇವನನ್ನು ನಮಗೆ ಅವಮಾನಿಸಿರುವಂಥ ಇವನನ್ನು ಬಂಧಿಸಬೇಕು. ಹಾಗೂ ನಮ್ಮ ಎಲ್ಲ ಕಲಾವಿದರಿಗಾಗಿರುವಂಥ ಅವಮಾನಕ್ಕೆ ಇವನ ಕ್ಷಮಾಪಣೆ ಬೇಡ, ಇವನನ್ನು ತಕ್ಷಣ ವಜಾಗೊಳಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಡ್ತೇನೆ.
ಪ್ರಪ್ರಥಮವಾಗಿ ಸಾಗರದಲ್ಲಿ ಈ ಒಂದು ಪ್ರತಿಭಟನೆ ನಡೆಸುವುದರ ಮೂಲಕ ಆ ವ್ಯಕ್ತಿಗೆ ಒಂದು ವಿರುದ್ಧವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಪ್ರತಿಭಟನೆ ನಡೆಸಲಿಕ್ಕೆ ಪ್ರೇರಕವಾಗಿರ್ತಕ್ಕಂಥ ನಮ್ಮ ಸಾಗರದ ವಿಜಯೇಂದ್ರ ಅವರ ತಂಡಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ಯಾಕೆ ಮಾತ್ರ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಸಾಗರದಲ್ಲಿ ಈ ವಿಷಯವಾಗಿ ಒಂದು ಪ್ರತಿಭಟನೆ ನಡೆದಿದೆ. ಇಂತಹ ಒಬ್ಬ ವ್ಯಕ್ತಿ ಈಗಾಗಲೇ ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಈ ಪುರುಷೋತ್ತಮ್ ಬಿಳಿಮಲೆ ಹೇಳ್ತಕ್ಕಂಥ ವ್ಯಕ್ತಿ, ಆ ಅವರ ವ್ಯಕ್ತಿಯ ಹಿನ್ನೆಲೆ ಎಲ್ಲ ವಿಷಯಗಳು ಕೂಡ ನಮಗೆ ಗೊತ್ತಿದೆ. ಬಹಳ ಮಾಡಿ ಇವ್ರ ಬಗ್ಗೆ ಪ್ರಚಾರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ರಮೇಶ್ ಅಣ್ಣವರು ಸರಿಯಾದ ರೀತಿಯಲ್ಲಿ ಹೇಳಿದ್ದಾರೆ, ಮಾಡಲಿಕ್ಕೆ ಏನೂ ಕೆಲಸ ಮಾಡಲಿಲ್ಲ. ಹಾಗಾಗಿ ಈ ರೀತಿಯಲ್ಲಿ ಒಂದು ಪ್ರಚಾರವನ್ನು ಗಿಟ್ಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಬಹುಶಃ ನಾನು ನೋಡ್ತಾ ಇದ್ದ ಹಾಗೆ ಈ ಒಬ್ಬ ವ್ಯಕ್ತಿ ಕಳೆದ ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ ಇವ್ರನ್ನ ಹಿಂದುತ್ವಕ್ಕೆ ಪೂರ್ಣವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು, ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಧಕ್ಕೆ ಆಗ್ತಕ್ಕಂಥ ಮಾತುಗಳನ್ನು ಆಡ್ತಕ್ಕಂಥದ್ದು ಇವರ ಚಾಳಿ. ಅದಕ್ಕಾಗಿ ಇವರು ಕಳೆದ ವರ್ಷ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಯೋಚನೆ ಮಾಡ್ರಿ ಯಾವ ರೀತಿಯಲ್ಲಿ ಇವರಿಗೆ ಈ ರೀತಿಯ ಮಾತುಗಳನ್ನು ಆಡೋದ್ರಿಂದ ಲಾಭ ಏನಂತಂದ್ರೆ, ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕಳೆದ ಬಾರಿ ಕೊಟ್ಟಿದ್ದಾರೆ. ಇವತ್ತು ಈ ರೀತಿಯಲ್ಲಿ ಒಂದಷ್ಟು ಸಂಗತಿಗಳನ್ನ ಪ್ರಸ್ತಾಪ ಮಾಡಿ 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 ನಾಳೆ ವಿಧಾನ ಪರಿಷತ್ ಸದಸ್ಯರಾಗ್ಬೋದೇನೋ ಹೇಳ್ತಕ್ಕಂಥ ಒಂದು ಬಹುಶಃ ಆಸೆ ಅವ್ರ ಮನಸ್ಸಲ್ಲಿ ಇದೆ ಅಂತ ಅನಿಸ್ತಾ ಇದೆ. ಕೇವಲ ರಾಜೀನಾಮೆ ಕೊಡ್ತಕ್ಕಂಥದ್ದಲ್ಲ, ಬದಲಾಗಿ ಈ ವ್ಯಕ್ತಿಯನ್ನ ಮುಖ್ಯಮಂತ್ರಿಗಳು ತಕ್ಷಣದಲ್ಲಿ ಅವರ ಸ್ಥಾನದಿಂದ ವಜಾ ಮಾಡಬೇಕು.
ದೇಶದ ಸಂಸ್ಕೃತಿಯಲ್ಲಿ ಅತ್ಯಂತ ಮೇರು ಸಂಸ್ಕೃತಿಯ ಕಲೆ ಯಕ್ಷಗಾನ. ಅದರಲ್ಲೂ ಈ ಯಕ್ಷಗಾನವನ್ನು ಅವಮಾನ ಮಾಡಿಸಿದ್ದು ಇಡೀ ಕರ್ನಾಟಕದ ಎಲ್ಲ ಕನ್ನಡಿಗರಿಗೆ ಅವಮಾನ ಮಾಡ್ದಂಗೆ. ಅತ್ಯಂತ ಪರಿಶುದ್ಧವಾದ ಭಾಷೆ ಅಂತ ಇದ್ರೆ ಅದು ಯಕ್ಷಗಾನದಲ್ಲಿ ಮಾತ್ರ ನೀವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಬೇರೆ ಎಲ್ಲ ವಿಭಾಗಗಳಲ್ಲೂ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಲುಷಿತಗೊಂಡಿರ್ಬೋದು ಕನ್ನಡ, ಆದರೆ ಯಕ್ಷಗಾನದಲ್ಲಿ ಮಾತ್ರ ಅತ್ಯಂತ ಪರಿಶುದ್ಧವಾಗಿ ಇವತ್ತಿಗೂ ಕೂಡ ಕನ್ನಡವನ್ನ ಬಳಸ್ತಾ ಇದ್ದಾರೆ. ನೀವು ಯೋಚನೆ ಮಾಡ್ಬೋದು, ಬೇರೆ ಒಂದು ಸೆಮಿನಾರಲ್ಲೋ ಅಥವಾ ಸಭೆಯಲ್ಲೋ ಭಾಷಣ ಮಾಡೋದಿದ್ರೆ ನಾಲ್ಗೆ ದಪ್ಪ ಆದ್ರೆ ನಾಲ್ಗೆ ಹೊರಳೋದಿಲ್ಲ, ಬಜೆ ತಿನ್ಬೇಕಾಗತ್ತೆ. ಈ ಕನ್ನಡಕ್ಕೂ ಬಜೆಗೂ ಬಹಳ ಸಂಬಂಧ ಇದೆ. ಆದ್ರೆ ಯಕ್ಷಗಾನದಲ್ಲಿ ಎಲ್ಲಡಿಕೆ ಹಾಕಿದ್ರು ಕೂಡ ಅತ್ಯಂತ ಪರಿಶುದ್ಧವಾಗಿ ಆ ನಾಲ್ಗೆ ಕನ್ನಡವನ್ನ ಮಾತಾಡುತ್ತೆ, ಅದು ಹೊರಳುತ್ತೆ ಅಂತಂದ್ರೆ ಅದು ಯಕ್ಷಗಾನದಲ್ಲಿ ಮಾತ್ರ. ಅಷ್ಟು ಮಾತ್ರ ಅಲ್ಲ, ಇವತ್ತಿಗೂ ಕೂಡ ಆ ಪವಿತ್ರ ಪಾವಿತ್ರ್ಯತೆಯನ್ನ ಉಳಿಸ್ಕೊಂಡಿದ್ರೆ ಅದು ಯಕ್ಷಗಾನ ಮಾತ್ರ.
ಈ ಯಕ್ಷಗಾನ ಕ- ಕಲಾವಿದರ ಬಗ್ಗೆ ಒಂದು ಅಭಿರುಚಿನ ಇಟ್ಕೊಂಡು ಅವರ ಕೆಲವು ಒತ್ತಾಸೆಗಳೇನಿದಾವೆ ಅದನ್ನ ಮಾನ್ಯ ಘನತೆವೆತ್ತ ರಾಜ್ಯಪಾಲರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು ಪತ್ರ ಮುಖೇನ ತಲುಪಿಸ್ತೀನಿ ಅಂತ ಹೇಳ್ತಾ ನಾನು ಮಾತನಾಡ್ತೀನಿ.